9 ಮುದ್ದೆ ಬಂದಿದೆ ಇವತ್ತು.
9 9 ಅಲ್ಲ, 10.
ಹತ್ತತ್ತು ಬಂದಿದೆಯಾ?
ಅಲ್ಲೇ ಹತ್ತದಿಗೆಲ್ಲ.
ಹತ್ತತ್ತು. ನಮ್ಮ ನಾವು ಇದಾಕ್ತೀವಲ್ಲ ಇದು ಒಂದು ಅಂದರೆ ಇದಕ್ಕೆ ಮಾಮೂಲಿ ಕಾಳುಗಳು ತುಂಬ ಚೆನ್ನಾಗಿರುತ್ತೆ. ಒಂದು 5 ಥರದ ಕಾಳು ಇದರಲ್ಲಿ ಮಿಕ್ಸ್ ಆಗಿದೆ. ಹಾಕಿ ಅಂತಲೇ ತಿನ್ನಲ್ಲ ಆನೆಗಳು, ಅಷ್ಟೊಂದು ಬುದ್ಧಿಶಕ್ತಿಗಳು. ಎಲ್ಲರಿಗೂ ನಮಸ್ಕಾರ, ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡು ಹೊಸ ವಿಡಿಯೋ ಮಾಡ್ತಿದ್ವಿ. ಇವತ್ತೊಂದು ಮುದ್ದೆ ಬಗ್ಗೆ ಒಂದು ವಿಡಿಯೋ ಮಾಡಿ ಹಾಕ್ತಾ ಇದ್ದೀನಿ ವಿಡಿಯೋದಲ್ಲಿ. ಅಂದರೆ ಈ ಫೋನಲ್ಲಿ ಒಂದು ಕ್ಲಿಯರಾಗಿ ಒಂದು ವಿಡಿಯೋ ಸಿಗಲಿ ಅಂತ ಒಂದು ವಿಡಿಯೋ ಮಾಡಿ ಹಾಕ್ತಾ ಇದ್ದೀನಿ. ಬನ್ನಿ ನೋಡೋಣ. ಮತ್ತೆ ಎಲ್ಲ ನೋಡ್ತಾ ಇರ್ಬೋದು, ನಮ್ಮ ಒಲೆಯಲ್ಲಿ ಬಂದು ನಮ್ಮ ಮುದ್ದೆ ಬೇಯ್ತಾ ಇದೆ ಆನೆಗೆ. ಟೈಮ್ ಬಂದು ಒಂದು 5 ಗಂಟೆ ಆಗಿದೆ. ನೋಡ್ತಾ ಇರ್ಬೋದು ಬೆಂಕಿ ದಗ ದಗ ಅಂತ ಉರಿತಾ ಇದೆ. ಕಲ್ಲಲ್ಲಿ ನೋಡಿ ಹೆಂಗೆ ಒಲೆ ಇಟ್ಟಿದ್ದೀವಿ ಅಂತ. ಇದರಲ್ಲಿ ಏನೇನು ಹಾಕಿ ಇವಾಗ ಮಾಡ್ತೀವಿ ಅನ್ನೋದು ನಿಮ್ಗೆ ತುಂಬ ಜನಕ್ಕೆ ಗೊತ್ತಿರಲ್ಲ, ಏನಕ್ಕೆ ಆವಾಗ ಮಾಡಿದ್ದು ಒಂದು ವಿಡಿಯೋ ನೋಡ್ತಾ ಇರ್ಬೋದು. ಇದು ಒಂದು ನಮ್ಮ ಒಂದು ಮುದ್ದೆ ಪಾತ್ರೆ. ಇದರಲ್ಲಿ ಇವಾಗ ನೀರು, ಬಿಸಿ ನೀರು ಹಾಕಿದ್ದೀವಿ. ನೋಡ್ತಾ ಇರ್ಬೋದು ಹೆಂಗೆ ಕುದೀತಾ ಇದೆ ಅಂತ. ಬೆಂಕಿಯಾಗಿ ಎಲ್ಲ ಒಂದು ಇದಾಗ್ತಾ ಇದೆ, ನೀರು ಕುದೀತಾ ಇದೆ. ಸದ್ಯಕ್ಕೆ ಇವಾಗ ನಮ್ಮ ಇವರು ಅಕ್ಕಿ ತಗೊಂಡ್ಬರ್ತಾ ಇದ್ದಾರೆ, ನಮ್ಮ ಜಯಂತ್ ಕಾವಡಿಯವರು. ನೋಡೋಣ ಇವಾಗ ಏನೇನು ಇದ್ರ ಮೇಲೆ ಮುದ್ದೆ ಮೇಲೆ ಇದು ಮಾಡ್ತಾರೆ ಅಂತ ನೋಡ್ತಾ ಇರ್ಬೋದು. ಎಷ್ಟು ಕೆಜಿ ಅಕ್ಕಿ ಅಂತಮ್ಮ?
6 ಪಾಟ್ ಹಾಕಿದೀವಿ.
6 ಪಾಟೆ, 6 ಜಗ್ಗು ಒಂದು ಅಕ್ಕಿ ಇದು. ಇದರಲ್ಲಿ ಏನೇನು ಮಿಕ್ಸ್ ಆಗಿದೆ?
ಅಲ್ಲಿ ಒಂದು ಪಾಟೆ ಕಾಳು ಹಾಕಿದ್ವಿ, ಮಿಕ್ಸ್ ಕಾಳು.
ಯಾವ್ದ್ರ ಈ ಇದರಲ್ಲಿ
ಇದ್ರ ಅಡಿಲಿ,
ಎಲ್ಲಿದೆ ಕಾಳೆ ಕಾಣ್ತಿಲ್ಲ?
ಅದ್ರ ಅಡಿಲಿದೆ.
ಇದರಲ್ಲಿ ಕಾಳು ಮಿಕ್ಸ್ ಮಾಡಿದ್ದಾರೆ ಅಂತ ನೋಡೋಣ ಇರಿ. ಅಡಿಲಿದೆನಾ? ಇಲ್ಲಿ ನೋಡೋಣ. ಇದೇನು ಹಾಕ್ತಿದ್ದೀರಾ?
ಉಪ್ಪು.
ಉಪ್ಪು ಒಂದು 2 ಪ್ಯಾಕೆಟ್ ಉಪ್ಪು ತಾನೇ ಹಾಕಬೇಕು.
ಇಲ್ಲ ಒಂದೇ.
ಇವಾಗ ಯಾಕೆ ನಾವು ಒಂದು ಹಾಕ್ತಿರೋದು?
ಹ್ಞೂ
2 ಪ್ಯಾಕೆಟ್ ಉಪ್ಪು ಹಾಕಬೇಕು ಲೆಕ್ಕದಲ್ಲಿ. ಇವಾಗ ಸ್ವಲ್ಪ ಉಪ್ಪು ಇಲ್ಲದ ಕಾರಣದಿಂದ ಒಂದೇ ಪ್ಯಾಕೆಟ್ ಹಾಕ್ತಾಯಿದ್ದೀವಿ, ಪರವಾಗಿಲ್ಲ ತಗೊಳ್ಳಿ. ನೋಡ್ತಾ ಇರ್ಬೋದು ಇದು ಎಷ್ಟು ಥರದ ಕಾಳು ಇದೆ ಇದರಲ್ಲಿ ಅಂತ ನೋಡ್ತಾ ಇರ್ಬೋದು. ಇಲ್ಲಪ್ಪ ಕಾಳೇ ಕಾಣ್ತಿಲ್ಲ. ಅಕ್ಕಿಲಿ ಮಿಕ್ಸ್ ಮಾಡಿ ತಗೊಂಬಂದಿದ್ದಾರೆ. ಒಂದು 4-5 ಥರದ ಒಂದು ಕಾಳುಗಳು ನಮ್ಮ ಇದರಲ್ಲಿ ಮಿಕ್ಸ್ ಮಾಡಿ ಹಾಕ್ತಾ ಇದ್ದೀವಿ ನಾವು. ಸರಿ ಹಾಕಿ ನೋಡೋಣ ಇವಾಗ ನಿಧಾನವಾಗಿ ಹಾಕಿ. ಕಾಳು ಕಾಣ್ಬೇಕು ನಮಗೆ ಇವಾಗ. ಹಾಂ ಹಾಕಿ ಹಾಕಿ ಹಾಕಿ. ಹಾಂ ಒಳ್ಳೆ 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 ಐಸ ನೋಡ್ತಾ ಇರ್ಬೋದು. ಹಾಂ ನೋಡ್ತಾ ಇರ್ಬೋದು, ಒಂದು 5 ಥರದ ಕಾಳು ಇದರಲ್ಲಿ ಮಿಕ್ಸ್ ಆಗಿದೆ. ಹಾಕಿ ಅಂತಮ್ಮ ನೋಡಿ, ಕಾಳು ಅಕ್ಕಿ ಪಾಟೆ ಅಂದರೆ ಎಷ್ಟಂತಂದರೆ ಹೇಳೋಕ್ಕಾಗಲ್ಲ, ಅಂದರೆ ಒಂದಿದೆ ಕೆಜಿ ಲೆಕ್ಕದಲ್ಲಿ ಹೇಳ್ಬೋದು. ಇದೆಲ್ಲ ನೀಟಾಗಿ ಉಣಿ ಹಾಕಿ ಇಟ್ಟಿರೋದಲ್ವಾ?
ಹ್ಞೂ ಕಾಳು.
ಹಾಂ ಕಾಳು ಅಕ್ಕಿ ಎಲ್ಲ. ಹಾಂ
ಹಾಂ,
ಹೌದಾ, ನೋಡ್ತಾ ಇರ್ಬೋದು. ಇದೆಲ್ಲ ನೀಟಾಗಿ ಕ್ಲೀನಾಗಿ, ಇದು ಅಕ್ಕಿ ಬಂದು ಫ್ರೆಶ್ ಆಗಿರೋ ಅಕ್ಕಿನೇ ನೀಟಾಗಿ ಎಲ್ಲ ಇದು ಮಾಡಿ ಹಾಕ್ತಾ ಇದ್ದಾರೆ. ಬಕೆಟಲ್ಲಿ ಆಲ್ರೆಡಿ ಇದು ಮಾಡ್ಕೊಂಬಂದಿರೋದು. ಇವಾಗ ತಿರುಗಿಸ್ತಾ ಇದ್ದಾರೆ ಈ ಒಂದು ವ್ಯಕ್ತಿ. ಈ ಕೆಲಸನ ಮುಂಚೆ ನಾನು ಮಾಡ್ತಾಯಿದ್ದೆ, ಇವಾಗ ಇವ್ರು ಮಾಡ್ತಾವ್ರೆ, ನಾನು ವೀಡಿಯೋ ಮಾಡ್ತೀನಿ ಆ ಒಂದು ಕಾರಣದಿಂದ.
ಏನು ತೊಗೊಂಬರ್ತೀರ? ಒಂದು ಹುಡುಗಿ ತೊಗೊಂಬರ್ತಾವ, ನಮ್ಮ ಕಾವಡಿದು ಒಂದು ಮಗಳು. ಏನಿದು ನೋಡ್ತಾ ಇರ್ಬೋದು, ಎಂತ ಡಾಲ್ಡಾ. ಇದರ ಬಗ್ಗೆ ಸ್ವಲ್ಪ ವಿವರಣೆ ತಗೊಳ್ಳೋಣ. ವಿವರಣೆ ಡಾಲ್ಡಾ ಪರವಾಗಿಲ್ಲ, ಇರಲಿ. ಇದು ಮುದ್ದೆ ಎಲ್ಲ ಆಗಿದ್ಮೇಲೆ ಮಿಕ್ಸಿಂಗು ನೋಡ್ತಾ ಇರ್ಬೋದು. ಇವಾಗ ಆಲ್ರೆಡಿ ಎಲ್ಲ ಕುದೀತಾ ಇದೆ, ಫ್ರೆಶ್ ಆಗಿ ಕುದೀತಾ ಇದೆ. ಇವರು ನಮ್ಮ ಜಯಂತ್ ಮಾತರು, ಇವರು ನಮ್ಮ ಕಾವಡಿ, ನಮ್ಮ ಜಯಂತ್ ಕಾವಡಿ. ಎಲ್ಲ ನೀಟಾಗಿ ಬೆಂಕಿ ಎಲ್ಲ ದಗದಗ ಅಂತ ಉರಿತಾ ಇದೆ. ಸ್ವಲ್ಪ ಬೇಯಲಿ.
ಈಗ ಹಾಕಿ ಬಿಡಲ್ಲ.
ಈ ಮಣ್ಣು ಏನಕ್ಕೆ ತಗೊಂಡ್ಬಂದಿದ್ದೀವಿ ಅಂದರೆ, ಈ ಮಣ್ಣು ಬಂದು ಈ ಒಲೆಗೆ ಫುಲ್ ಪ್ಯಾಕೇಜ್ ಮಾಡೋಣ ಅಂತ, ಆಯಿತಾ? ಮತ್ತೆ ಮಾಡೋಣ ಇದ್ರ ಬಗ್ಗೆ ಸ್ವಲ್ಪ ಸಂಪೂರ್ಣ ಮಾಹಿತಿ. ಫುಲ್ ಕವರ್ ಮಾಡ್ತಿದ್ದಾರೆ ರೆಡಿ. ಇವಾಗ ಇದೆಲ್ಲ ಬೆಂದು ಫುಲ್ ದಮ್ ಆಗೋ ತನಕ ವೇಟ್ ಮಾಡಬೇಕಾಗುತ್ತೆ. ನಮ್ಮ ಆನೆಗಳು ಸಮೇತ ಇಲ್ಲಿ ರೆಡಿ ಆಗಿಬಿಟ್ಟಿದೆ, ನೋಡೋಣ. ನೋಡಿ, ಈ ಮಣ್ಣು ಬಂದು ಅದೇ ಹೇಳಿಲ್ವಾ, ಈ ಒಂದು ಒಲೆಗೆ ರೆಡಿ ತಗೊಂಬಂದಿದ್ದು. ಈ ಕಡೆ ನಮ್ಮ ಜಯಂತ್ ಆಲ್ರೆಡಿ ರೆಡಿ ಆಗಿಬಿಟ್ಟಿದ್ದಾನೆ, ನೋಡ್ತಾ ಇರ್ಬೋದು. ನಮ್ಮ ಜಯಂತು ಫುಲ್ಲು ರೆಡಿ ಆಗಿಬಿಟ್ಟಿದ್ದಾನೆ. ಆ ಕಡೆ ನಮ್ಮ ಜಯಂತಿ ಹೋಗ್ತಾ ಇದ್ದಾನೆ. ಇದು ನಮ್ಮ ಕ್ಯಾಂಪ್ ಆಗಿರುತ್ತೆ. ನಮ್ಮನೆ ಆ ಕಡೆ ಇದೆ, ಆಮೇಲೆ ತೋರ್ಸೋಣ ಬನ್ನಿ. ಇವಾಗ ನೀಟಾಗಿ ಮತ್ತೆ ಮಾಡೋಣ. ಇವಾಗ ಸೌದೆ ಎಲ್ಲ ಹಾಕ್ತಾ ಇದ್ದಾರೆ. ಇದ್ರ ಬಗ್ಗೆ ಸಂಪೂರ್ಣ ವಿಡಿಯೋ ಇದು ಫುಲ್ಲು ತಿರುಗಿಸೋದು ಮತ್ತು ಫುಲ್ಲು ಇದೆಲ್ಲ ಬೆಂದು ಅದೆಲ್ಲ ರೆಡಿ ಆಗಿರೋದ್ರ ಬಗ್ಗೆ ಸ್ವಲ್ಪ ವಿವರಣೆ ಆಮೇಲೆ ಕೊಡೋಣ, ಓಕೆನಾ? ಕೊನೆ ತನಕ ವಿಡಿಯೋ ನೋಡಿ, ಸೂಪರಾಗಿರುತ್ತೆ. ಮತ್ತೆ ಸಿಗೋಣ. ನೋಡ್ತಾ ಇರ್ಬೋದು, ಮತ್ತೆ ಒಂದು ಪ್ಯಾಕೆಟ್ ಉಪ್ಪು ಹಾಕ್ತಾ ಇದ್ದಾರೆ. ಏನಕ್ಕಾದರೆ ಒಂದೇ ಪ್ಯಾಕೆಟ್ ಆವಾಗ ಹಾಕಿದ್ದು, ಏನಕ್ಕೆ ಇವಾಗ ಇನ್ನೊಂದು ಪ್ಯಾಕೆಟ್ ಹಾಕ್ತಿದ್ದಾರೆ ಅಂದರೆ, ನಾರ್ಮಲ್ಲಾಗಿ ಮುದ್ದೆ ಮಾಡುವಾಗ ಮುದ್ದೆಗೆ ಬಂದು 2 ಪ್ಯಾಕೆಟೇ ಉಪ್ಪು ಹಾಕಬೇಕಾಗಿರೋದು. ಆದರೆ ನಮ್ಮ ಒಂದು 2 ಆನೆಗೆ ನಾವು 2 ಪ್ಯಾಕೆಟೇ ಉಪ್ಪು ಹಾಕೋದು. ಏನಕ್ಕಾದರೆ ಉಪ್ಪು ಹಾಕ್ತೀವಿ ಅಂದರೆ, ಉಪ್ಪು ಎಲ್ಲಿ ಅಂತ ಪ್ಯಾಕೆಟಲ್ಲಿ ಬೆಂಕಿ ಹಾಕ್ಬಿಟ್ಟ. ಉಪ್ಪು ಏನಕ್ಕೆ ಹಾಕ್ತೀವಿ ಅಂದರೆ, ಉಪ್ಪು ಹಾಕೋದ್ರಿಂದ ಆನೆಗಳಿಗೆ ದಿನನಿತ್ಯ ದಾಹ ಹೆಚ್ಚಾಗುತ್ತೆ, ನೀರು ತುಂಬ ಕುಡಿಯುತ್ತೆ. ನೀರು ತುಂಬ ಒಂದು ಕುಡಿಯೋದ್ರಿಂದ ಆನೆ ತುಂಬ ಆರೋಗ್ಯವಾಗಿ ಇರುತ್ತೆ. ಅಂದರೆ ನೀರು ಮೇಯ್ನ್ ಅಲ್ವಾ, ಆ ಒಂದು ಕಡೆಯಿಂದ ಉಪ್ಪು ಹಾಕ್ತೀವಿ. ಉಪ್ಪು ಹಾಕೋದ್ರಿಂದ ತುಂಬ ನೀರು ಕುಡಿಯುತ್ತೆ, ಆನೆಗೆ ತುಂಬ ನೀರು ಕುಡಿಯೋಕ್ಕೆ ದಾವಾಗುತ್ತೆ. ಆ ಒಂದು ಕಾರಣದಿಂದ ಎರಡು ಪ್ಯಾಕೆಟ್ ಉಪ್ಪು ಕಂಪಲ್ಸರಿ ಹಾಕೇ ಹಾಕ್ತೀವಿ ಮುದ್ದೆ ಮಾಡುವಾಗ, ಆಯಿತಾ? ನೋಡ್ತಾ ಇರ್ಬೋದು. ಇದು ಬಂದು ಡಾಲ್ಡಾ. ಇದು ಏನಕ್ಕೆ ಹಾಕ್ತಿದ್ದೀವಿ, ಅದು ಸ್ವಲ್ಪ ಇದಾಗಲಿ ಅಂತ, ಸ್ಮೂತ್ ಆಗಲಿ ಅಂತ ಇದು ಡಾಲ್ಡಾ ಹಾಕ್ತಿದ್ದೀವಿ. ನೋಡ್ತಾ ಇರ್ಬೋದು, ಇವಾಗ ಫುಲ್ಲು ಕುದ್ದುಬಿಟ್ಟು ರೆಡಿ ಆಗ್ತಾ ಇದೆ, ಆಯಿತಾ? ಇದೇನು ಒಂದು ಅರ್ಧ ಗಂಟೆ ಸಾಕು ಮುದ್ದೆ ಮಾಡೋದಕ್ಕೆ. 2 ಆನೆಗೆ ಇವಾಗ ಮಾಡ್ತಾ ಇರೋದು. ಬೇರೆ ಕಡೆ ಬೇರೆ ಒಂದು ಕ್ಯಾಂಪ್ಗಳಲ್ಲೆಲ್ಲ ತುಂಬ ಆನೆಗಳಿರುತ್ತೆ, ಅವರೆಲ್ಲ ಇಷ್ಟು ಸಣ್ಣ ಪಾತ್ರೆ ಅಲ್ಲ, ಇದಕ್ಕಿಂತ ದೊಡ್ಡ ಪಾತ್ರೆ ಒಂದು 3-4 ಜನ ತಿರುಗಿಸ್ಬೇಕಾಗುತ್ತೆ. ಇವಾಗ ಡಾಲ್ಡಾ ಹಾಕ್ತಿದ್ದಾರೆ. ಇದು ಒಂದು ಹಾಕೋದ್ರಿಂದ ಈಗ ನಾವು ಇದಾಕ್ತೀವಲ್ಲ, ಇದು ಒಂದು ಹಾಕೋದ್ರಿಂದ ಆನೆಗೆ ತುಂಬ ಒಂದು ಅಲ್ಲಿ ಮುದ್ದೆ ಆಗಲಿ ಏನಾದರೂ ಸ್ಮೂತಾಗಿ ಇದಾಗುತ್ತೆ, ಚೆನ್ನಾಗಿ ಇದು ಬರುತ್ತೆ ಅಂತ ಒಂದು ಕಾರಣದಿಂದ ಇದು ಡಾಲ್ಡಾ ಹಾಕೋಕ್ಕೆ ನಮಗೆ ಇದು ಮಾಡಿದ್ದಾರೆ. ಡಾಲ್ಡಾ ತೊಗೊಂಬಂದು ಕೊಡ್ತಾರೆ. ಕಂಪಲ್ಸರಿ ಇದು ಸಮೇತ ಹಾಕ್ತೀವಿ ನಾವು, ಆಯಿತಾ? ಇದು ಆ ಥರ ಅಲ್ಲ, ನೀವು ಅಂದ್ಕೊಂಡಿರೋ ಥರ ಬೇರೆ ಥರ ಡಾಲ್ಡಾ. ಇದು ಡಾಲ್ಡಾ ಅಂತಲೇ ಹೆಸರು ಅಂತ ಹೇಳ್ತಿದ್ದಾರೆ, ನಮ್ಗೆ ಕನ್ಫರ್ಮ್ ಆಗಿ ಗೊತ್ತಿಲ್ಲ. ಅದು ತುಪ್ಪ ಅಂತಲೇ ಕರಿಬೋದು. ಡಾಲ್ಡಾ ಅಂತ ನಾವು ಹೇಳ್ತೀವಿ, ತುಪ್ಪ ಅಂತಲೇ ಕರಿಬೋದು. ಅದು ಯಾವ ತುಪ್ಪ ಅಂತ ಗೊತ್ತಿಲ್ಲ. ಆದರೆ ಆನೆಗಳಿಗೆ ತುಂಬ ಇದಾಗುತ್ತೆ, ಮುದ್ದೆ ಮಾಡೋದು ತುಂಬ ಇದಾಗುತ್ತೆ ಅನ್ನೋ ಕಾರಣದಿಂದ ಹಾಕ್ತೀವಿ. ನೋಡ್ತಾ ಇರ್ಬೋದು, ಇವಾಗ ಫ್ರೆಶ್ ಆಗಿ ಕುದೀತಾ ಇದೆ. ಇವಾಗ ಜಸ್ಟ್ ನೋಡ್ತಾ ಇರ್ಬೋದು. ಇನ್ನೇನು ಸ್ವಲ್ಪ ಟೈಮ್, ಇನ್ನೊಂದು ಸ್ವಲ್ಪ ಒಂದು 10-15 ನಿಮಿಷದಲ್ಲಿ ಫುಲ್ಲು ರೋಸ್ಟ್ ಆಗೋಯ್ತದೆ. ಏನು ಅಕ್ಕಿ ಮತ್ತು ಕಾಳು ಹಂಗೆ ಬೆಂದೋಗ್ಬಿಡುತ್ತೆ. ಅದನ್ನ ನಾವು ತೋರ್ಸೋಣ. ಇದನ್ನ ಬೇಯಿಸೋದ್ರಿಂದ ಒಂದು ವಿಷಯ ಏನಂದರೆ, ಇದನ್ನ ನಾವು ಸಮೇತ ನೀಟಾಗಿ ತಿನ್ಬೋದು. ಏನಕ್ಕಂದ್ರೆ ಅಷ್ಟು ನೀಟಾಗೇ ಮಾಡ್ತೀವಿ. ಪಾತ್ರೆ ನೋಡ್ತಾ ಇರ್ಬೋದು, ಪಾತ್ರೆ ಈ ಕಡೆ ಕಲರ್ ನೀವು ಬ್ಲ್ಯಾಕ್ ಆಗಿರ್ಬೋದು, ಒಳಗೆಲ್ಲ ನೀಟಾಗಿರ್ತದೆ. ಏನಕ್ಕಂದರೆ ಬ್ಲ್ಯಾಕ್ ಆಗಿ ಬೆಂಕಿಲೇ ದಿನನಿತ್ಯ ಬೆಂಕಿಲೇ ಇದು ಇಡೋದ್ರಿಂದ ಇಲ್ಲಿ ಬ್ಲ್ಯಾಕ್ ಆಗಿರುತ್ತೆ. ಇಲ್ಲಿ ನಾವು ಉಜ್ಜಲ್ಲ, ಒಳಗೆ ನೀಟಾಗಿ ಉಜ್ಜಿ ಇಟ್ಕೊಳ್ತೀವಿ. ಇದನ್ನ ನಾವು ಸಮೇತ ಸೇವನೆ ಮಾಡ್ಬೋದು. ಅಂತಮ್ಮ ಮುಚ್ಚಾಕ್ಬಿಡು. ಇವಾಗ ಲಾಸ್ಟಿಗೆ ನೋಡೋಣ, ನಮ್ಮ ಆನೆಗಳಿಗೆ ಫುಲ್ ಬೆಂದು ರೋಸ್ಟ್ ಆಗಲಿ, ಆಮೇಲೆ ನೋಡೋಣ. ನೆಕ್ಸ್ಟ್ ವಿಡಿಯೋ ಮಾಡ್ತೀನಿ, ವೆಯ್ಟ್ ಮಾಡಿ. ನೋಡ್ತಾ ಇರ್ಬೋದು, ಈಗ ಸದ್ಯಕ್ಕೆ ಇವಾಗ ಹಸಿಟ್ಟು ಬಂದಿದೆ. ಎಷ್ಟು ಕೆಜಿ ಹಸಿಟ್ಟು ಅಂತ ಸ್ವಲ್ಪ ಹೇಳ್ತೀರಾ? ಫ್ರೆಶ್ ಆಗಿರೋ ಹಸಿಟ್ಟು ಎಷ್ಟು ಕೆಜಿ? 8 ಕೆಜಿ ಹಸಿಟ್ಟು ಇದು. ನೋಡ್ತಾ ಇರ್ಬೋದು,
ಮೊಬೈಲ್ ನಿಮಗೆ ಬಿಡ್ತದೆ.
ನೋಡ್ತಾ ಇರ್ಬೋದು, ಫ್ರೆಶ್ ಆಗಿದೆಯಲ್ಲ, ಒಳ್ಳೆ ಫ್ರೆಶ್ ಆಗಿರೋದು. ಇದನ್ನ ನಾವು ಸ್ವಲ್ಪ ಸೇವನೆ ಮಾಡ್ಬೋದು. ಈಗ ನಮ್ಮ ಬೆಂದಾಗಿದ್ಮೇಲೆ ಬಾಂತಮ್ಮ ನೋಡಂತಮ್ಮ, ಬೆಂದಾಗಿದ್ಮೇಲೆ ಇವಾಗ ಹೆಂಗದು ಮಿಕ್ಸ್ ಮಾಡ್ತೀವಿ ಅಂತ ನೀವು ನೋಡ್ಬೋದು. ಕೊನೆ ತನಕನು ಫುಲ್ಲು ರೆಡಿಯಾಗಿದೆ. ಸ್ವಲ್ಪ ಕತ್ಲೆ ಆಗ್ತಿದೆ, ಆ ಒಂದು ಕಾರಣದಿಂದ ಸ್ವಲ್ಪ ಕ್ಲಿಯರಾಗಿಲ್ಲ. ಕಾಳು ಬೇಯಬೇಕು, ಅನ್ನನೂ ಬೇಯಬೇಕು. ಇನ್ನು ತುಂಬ ಟೈಮು ಇಲ್ಲ, ಒಂದು 5 ನಿಮಿಷದೊಳಗಡೆ ರೆಡಿ ಆಗೋಯ್ತದೆ ಅಂತಮ್ಮ. ಸ್ವಲ್ಪ ಹೊತ್ತು ವೆಯ್ಟ್ ಮಾಡಬೇಕು. ವೆಯ್ಟ್ ಮಾಡಿ ನಿಧಾನವಾಗಿ ಮುಗ್ಸೋಣ. ಮತ್ತು ದಗ ದಗ ಅಂತ ಬೆಂಕಿ ಉರಿತಾ ಇದೆ. ಈಗ ಕ್ಲೋಸ್ ಆಯಿತು. ಮತ್ತೆ ಮತ್ತೆ ಸಿಗೋಣ. ನೋಡ್ತಾ ಇರ್ಬೋದು, ಇದು ನಮ್ಮ ಹಿಟ್ಟು ಮಾಡುವಾಗ ಯೂಸ್ ಮಾಡೋವಂಥ ಒಂದು ಕೆಲವೊಂದು ಐಟಮ್ಸ್ ಅಂತ ಹೇಳ್ಬೋದು. ಇದು ಬಂದು ನಾವು ಮುದ್ದೆ ಮಾಡುವಾಗ ತಿರುಗ್ಸೋಕ್ಕೆ ಯೂಸ್ ಮಾಡೋ ಒಂದು ಬ್ಯಾಟ್ ಅಂತಲೇ ಹೇಳ್ಬೋದು. ನೋಡೋಕ್ಕೆ ಎಲ್ಲಾದರೂ ಆಟ ಆಡೋ ಮಕ್ಕಳು ಯೂಸ್ ಮಾಡೋ ಬ್ಯಾಟ್ ಅನ್ಕೋಬೇಡಿ, ಇಲ್ಲ ಮುದ್ದೆ ತಿರುಗ್ಸೋಕ್ಕೆ ಯೂಸ್ ಮಾಡೋ ಬ್ಯಾಟು. ಇದಕ್ಕಿಂತ ದೊಡ್ಡದಾಗೂ ಇರುತ್ತೆ. ಇದು ಇವಾಗ ಎರಡನೆಗೆ ಮಾಡೋ ಕಾರಣದಿಂದ ಸಣ್ಣದಾಗಿದೆ. ಇದು ಬಂದು ಮುದ್ದೆ ಆರಾಕಕ್ಕೆ, ಅಂದರೆ ಮುದ್ದೆನೆಲ್ಲ ತೆಗೆದ್ಬಿಟ್ಟು ಅಲ್ಲಿ ಕಟ್ಟೆ ಮೇಲೆ ಹಾಕ್ತೀವಿ. ಆ ಟೈಮಲ್ಲಿ ಇದನ್ನ ಇದು ಮಾಡಿ ಯೂಸ್ ಮಾಡ್ತೀವಿ ಇದರಿಂದ. ಇದೊಂದು ವಸ್ತು ಆಯಿತಾ. ಮತ್ತೆ ಸಿಗೋಣ. ಹಾಗೆ ನಮ್ಮ ಆನೆ ಸ್ವಲ್ಪ ನೀರು ಕುಡಿತಾ ಇದೆ, ನೋಡ್ತಾ ಇರ್ಬೋದು. ಇನ್ನೂ ಮುದ್ದೆ ಕೊಟ್ಟಿಲ್ಲ, ಆದರೂ ಸ್ವಲ್ಪ ನೀರು ಕುಡಿತಾ ಇದೆ, ನೋಡ್ತಾ ಇರ್ಬೋದು.
ಮುದ್ದೆ ತಿನ್ನೋಕ್ಕೆ ನೀರೆಲ್ಲ ಕುಡಿದು ರೆಡಿ ಆಗ್ತಿದ್ದಾನೆ ನಮ್ಮ ಅಣ್ತಮ್ಮ. ಸ್ವಲ್ಪ ಕತ್ಲೆ ಕತ್ಲೆ ಕಾಣ್ತಾ ಇದೆ, ಯಾರು ಬೇಜಾರು ಮಾಡ್ಕೋಬೇಡಿ ಆಯಿತಾ. ಏನಪ್ಪ ಕತ್ಲೆ ಕತ್ಲೆ ವಿಡಿಯೋ ಮಾಡ್ತಾವನೆ ಅಂತ. ನೋಡ್ತಾ ಇರ್ಬೋದು. ನೀವು ಮುದ್ದೆ ತಿರುಗಿಸ್ಬೇಕು ಇವಾಗ. ಇವನಿಗೆ ನೀರು ಕುಡಿಸ್ಬಿಟ್ಟು ಹೋಗಿ ತಿರುಗ್ಸೋಣ ಅಂತ ಸ್ವಲ್ಪ ನೀರು ಕೊಡ್ತಾ ಇದ್ದೀನಿ ಇವಾಗ, ಆಯಿತಾ. ನೋಡಿ ಹೆಂಗೆ ನೀರು ಕುಡಿತಾವನೆ ಅಂತ, ಟ್ಯಾಪಲ್ಲೇ ಕುಡಿತಾವನೆ. ಇವನ ಒಂದು ಕ್ಯಾರೆಕ್ಟರ್ ಏನಂದ್ರೆ, ಇವನು ಕಾಡಲ್ಲಿ ಜಾಸ್ತಿ ನೀರುಗಳನ್ನ ಕುಡಿಯೋಕ್ಕೆ ಹೋಗಲ್ಲ. ಈ ಥರ ನಮ್ಮ ಕ್ಯಾಂಪಲ್ಲೇ ಬಂದು ಒಳ್ಳೆ ನೀರೇ ಕುಡಿಯೋದು ಅಭ್ಯಾಸ ಆಗ್ಬಿಟ್ಟವನೆ ನಮ್ಮ ಆನೆ. ನೋಡ್ತಾ ಇದ್ದೀರಲ್ಲ. ಟೈಮ್ ಎಷ್ಟಾಗಿದೆ ಕರೆಕ್ಟಾಗಿ ಟೈಮ್ ಹೇಳ್ತೀನಿ. 5:51 ಆಗಿದೆ ಟೈಮು. 5 ಗಂಟೆ 51 ನಿಮಿಷ ಆಗಿದೆ. ಆದರೆ ಈ ಕಡೆ ಸ್ವಲ್ಪ ಕತ್ಲೆ ಕತ್ಲೆ ಆಗ್ಬಿಟ್ಟಿದೆ. ಏನು ಮಾಡೋಣ ಹೇಳಿ. ಸಾಕಂತಮ್ಮ? ಸಾಕು. ಹಿಂದೆ ಒಂದು ಹೆಜ್ಜೆ ಇಟ್ಟಿದ್ಮೇಲೆ ಸಾಕಂತ ಅರ್ಥ. ಬನ್ನಿ ಮುದ್ದೆ ತಿರ್ಗ್ಸೋಣ ಇವಾಗ. ನೋಡ್ತಾ ಇರ್ಬೋದು ಇವಾಗ ಅನ್ನೆಲ್ಲ ಫುಲ್ ರೆಡಿ ಆಗಿಬಿಟ್ಟಿದೆ. ಇವಾಗ ಹಸಿಟ್ಟು ಹಾಕ್ತಾವನೆ ನಮ್ಮ ಹುಡುಗ. ಹಸಿಟ್ಟಲ್ಲಿ ಏನು ಮಿಕ್ಸ್ ಮಾಡಲ್ಲ ಅಂದ್ರೆ ಹಸಿಟ್ಟಲ್ಲಿ ಏನು ಮಿಕ್ಸ್ ಮಾಡ್ತೀವಿ, ಇಲ್ಲ, ಬರೀ ಹಸಿಟ್ಟೆ. ನೋಡ್ತಾ ಇರ್ಬೋದು ಮಿಕ್ಸಿಂಗ್ ಆಗಿದೆ. ನೋಡಿದ್ರ ಇದಂತಮ್ಮ. ಮತ್ತೆ ಇದೊಂದು ಈಗ ನೋಡ್ತಾ ಇರ್ಬೋದು ಇಲ್ಲಿ. ಬಂತು ಸ್ವಲ್ಪ ಹತ್ರ ಬಂದು ಸ್ವಲ್ಪ ಮುದ್ದೆ ತೋರಿಸು, ಮುದ್ದೆ ತೋರಿಸು, ನಾನು ತೋರಿಸ್ಬೇಡ. ಈ ಹಸಿಟ್ಟು ತಿರುಗಿಸೋದ್ರಲ್ಲಿ ನೀಟಾಗಿ ನೋಡ್ಕೊಂಡು ತಿರುಗಿಸ್ಬೇಕು. ಸ್ವಲ್ಪ ಆ ಕಡೆ ಈ ಕಡೆ ಆದರೆ ಕಾಲ ಮೇಲೆ ಬಂದು ಇದಾಗುತ್ತೆ. ಸ್ವಲ್ಪ ಬೆಂಕಿ ಹಾಕ್ಬೇಕಿತ್ತು, ಪರವಾಗಿಲ್ಲ, ಇದರಲ್ಲೇ ಇದು ಮಾಡೋಣ. ನೋಡಿದ್ರೆ ಈ ಬ್ಯಾಟ್ ಏನಕ್ಕೆ ಯೂಸ್ ಆಗುತ್ತೆ ಅಂತ ಇದರಲ್ಲೇ ಗೊತ್ತಾಗ್ತಿರ್ಬೋದು ನಿಮಗೆ. ಈ ತಿರುಗ್ಸೋಕ್ಕೇ ಯೂಸ್ ಆಗ್ತಿದೆ. ನೀಟಾಗಿ ತಿರುಗಿಸ್ಬೇಕು, ಏನಕ್ಕಂದ್ರೆ ಒಂಚೂರು ಇದಾಗಬಾರ್ದು. ಆನೆ ಒಂಚೂರು ನೀಟಾಗಿ ಮುದ್ದೆ ಬಂದಿಲ್ಲ ಅಂದರೆ ಅವತ್ತು ಮುದ್ದೆನೇ ತಿನ್ನಲ್ಲ ಆನೆಗಳು. ಅಷ್ಟೊಂದು ಬುದ್ಧಿಶಕ್ತಿಗಳು ಇದೆ ಆನೆಗಳಿಗೆ. ಹಸಿಟ್ಟು ಸ್ವಲ್ಪ ಕಮ್ಮಿ ಆಗಿರ್ತಾರೆ ಏನೋ ನನಗೆ ಅನಿಸ್ತಾ ಇದೆ. ಎಷ್ಟು ನಿಮಿಷ ಇದು ತಿರುಗಿಸಿ ಮುಗಿಸ್ತೀವಿ ಅನ್ನೋದನ್ನ ನೀವು ಫುಲ್ಲು ಈ ವಿಡಿಯೋ ನೋಡ್ಬೋದು ನೀವು. ಒಂದು ವಿಷಯ ಇನ್ನೊಂದು ಏನಂದ್ರೆ ಮೈಕ್ ಹಾಕೊಂಡಿಲ್ಲ, ವಾಯ್ಸ್ ನಿಮಗೆ ಅಂತಮ್ಮ ನನ್ನ ಮುಖ ಸ್ವಲ್ಪ ತೋರ್ಸು. ವಾಯ್ಸ್ ನಿಮಗೆ ಕೇಳದೇ ಇರ್ಬೋದು, ಸ್ವಲ್ಪ ಹತ್ರ ಬಂತಮ್ಮ, ವಾಯ್ಸ್ ಸ್ವಲ್ಪ ಕೇಳದೇ ಇರ್ಬೋದು, ಯಾರು ಏನು ಅನ್ಕೋಬೇಡಿ. ಕ್ಲಿಯರಾಗಿ ಕಾಣ್ತದೀಗ? ಅಂದ್ರೆ ಕತ್ಲೆ ಆಗ್ಬಿಟ್ಟಿದಲ್ಲ, ಆ ಒಂದು ಕಾರಣದಿಂದ ಕತ್ಲೆ ಕತ್ಲೆ ಕಾಣ್ತದೆ, ಅದೇ ಬೇಜಾರು.
ಬೆಂಕಿ ಸ್ವಲ್ಪ ಇದಾಕ್ಬೇಕು, ನೀರು ಸ್ವಲ್ಪ. ತುಂಬ ಬೆಂಕಿನೂ ಇರಬಾರ್ದು, ಕಡಿಮೆ ಬೆಂಕಿನೂ ಇರಬಾರ್ದು, ಎರಡು ಮಧ್ಯದಲ್ಲಿ ಇರಬೇಕು. ಆವಾಗನೇ ಮುದ್ದೆ ಚೆನ್ನಾಗಿ ಇದಾಗೋದು. ಕಲ್ಲು ಬೇರೆ ಜಾರ್ತಾ ಇದೆ, ನೋಡ್ಕೊಂಡು ತಿರ್ಗಿಸ್ಬೇಕಾಗುತ್ತೆ. ಯಾಕಡೆ ಅಂತ ಕಲ್ಲು ಇದಾಯ್ತಿರೋದು?
ಈ ಕಡೆ ಬರ್ತಾ.
ಕಲ್ಲು ಜಾರಾಗಿ ಒಂದು ಬಿದ್ದೋಗ್ಬಿಟ್ಟಿದೆ, ತೋರ್ಸಂತಮ್ಮ. ನೋಡಿದ್ರಲ್ಲ, ಆಮೇಲೆ ಇದು ತಿರುಗಿಸುವಾಗ ನಾವು ಮುದ್ದೆ ತೆಗೆದಾಕುವಾಗ ವಿಡಿಯೋ ಮಾಡ್ತೀವಿ ಅಂತಮ್ಮ.
ಬರೋಣ. ಎತ್ತಡ ಬಣ್ಣ.
ಸಾಕಂತಮ್ಮ, ಆಮೇಲೆ ಮಾಡ್ಬೇಕು. ಸದ್ಯಕ್ಕೆ ಇವಾಗ ಮುದ್ದೆ ಬಂದು ಫುಲ್ ರೆಡಿ ಆಗಿಬಿಟ್ಟಿದೆ, ನೋಡ್ತಾ ಇರ್ಬೋದು. ಮುದ್ದೆ ಫುಲ್ ರೆಡಿ ಆಗಿಬಿಟ್ಟಿದೆ. ಇವಾಗ ಅದನ್ನ ಇಲ್ಲಿಂದ ಹಂಗೆ ತಗೊಂಡು ಒಂದು ಈ ಒಂದು ಪಾಯಿಂಟಿಗೆ ನಾವು ಇಲ್ಲಿ ಮುದ್ದೆ ಹಾಕೋ ಒಂದು ಮುದ್ದೆ ಹಾರಾಕೋ ಒಂದು ಪ್ಲೇಸ್ ಇದು. ನೋಡ್ತಾ ಇರ್ಬೋದು, ಚೆನ್ನಾಗಿ ನೀರಲ್ಲಿ ಇದು ಮಾಡೋಣ. ತುಂಬ ಇದಾಗೋಗಿದೆ, ಬೆಂಕಿ ತುಂಬ ಕತ್ತಾ ಇದೆ. ತುಂಬ ಇದಾದರೆ ತುಂಬ ಇದಾಗೋಯ್ತದೆ, ಸೀದೋಗ್ಬಿಡ್ತದೆ. ಬೆಂಕಿನ ಈ ಕಡೆ ಎಳಿಯೋಣ. ತುಂಬ ಕತ್ತಲೆ ಆಗೋಯ್ತು, ನೋಡಿದ್ರಲ್ಲ. ಡೈಲಿ ನಿತ್ಯ ಇದೇ ಕೆಲಸ ಆಗಿರುತ್ತೆ. ನೋಡಿದ್ರಾ, ಮುದ್ದೆ ಇವಾಗ ಫುಲ್ ದಮ್ ಆಗ್ತಾಯಿದೆ, ನೀಟಾಗಿ ಕತ್ತಲೆ ಆಗ್ತಿದೆ, ಯಾರು ಬೇಜಾರು ಮಾಡ್ಕೋಬೇಡಿ. ಈ ಟೈರಿಗೆ ಹಂಗೆ ಪಾಸ್ ಮಾಡಿ ಪಾಸ್ ಮಾಡಿ ಹಾಕ್ತೀವಿ ನಾವು. ನೋಡ್ತಿರಲ್ಲ, ಇದೇ ಒಂದು ಆ ಮುದ್ದೆ ಹಾರಾಕೋ ಒಂದು ಜಾಗ ಇದು. ಅಂದರೆ ಈ ಮುದ್ದೆನ ಇಲ್ಲೇ ನೀಟಾಗಿ ಹಾಕ್ತೀವಿ. ಇನ್ನೊಂದು ಈ ಮುದ್ದೆಯಿಂದ ಬೆನಿಫಿಟ್ ಏನಂದರೆ, ಈ 5 ಥರದ ಕಾಳುಗಳು, ಹುರುಳಿಕಾಳಾಗಿರ್ಬೋದು, ದಂಡಿ ಕಾಳಾಗಿರ್ಬೋದು, ಈ ದೊಡ್ಡ ಕಾಳು, ಅದ್ರ ಹೆಸರೆಲ್ಲ ಕರೆಕ್ಟಾಗಿ ಗೊತ್ತಿಲ್ಲ, ಆ ಥರ ಕಾಳುಗಳೆಲ್ಲ ಹಾಕಿರ್ತೀವಿ. ಮತ್ತು ರಾಗಿ, ಅದು ಎಲ್ಲ ತುಂಬ ಒಂದು ಆರೋಗ್ಯಕ್ಕೆ ಒಳ್ಳೆಯದು. ಅದನ್ನೆಲ್ಲ ಹಾಕಿ ಕೊಡೋದ್ರಿಂದ ಆನೆಗೆ ತುಂಬ ಒಂದು ಚೆನ್ನಾಗಿ ಒಂದು ಆರೋಗ್ಯ ಚೆನ್ನಾಗಿರುತ್ತೆ, ಆಯಿತಾ. ಆ ಒಂದು ಕಾರಣದಿಂದ ಡೈಲಿ ಮುದ್ದೆ ಕೊಡ್ತೀವಿ. ನೋಡ್ತಾ ಇರ್ಬೋದು, ಕೆಲವೊಂದು ಆನೆಗಳು ಬಂದು 15ರಿಂದ 20 ಮುದ್ದೆ ತಿನ್ನೋ ಆನೆಗಳು ಇರುತ್ತೆ, ಮತ್ತು 10 15 ತಿನ್ನೋ. ನೋಡ್ತಾ ಇರ್ಬೋದು, ಆಲ್ರೆಡಿ ಇವಾಗ ಮುದ್ದೆನ ತೆಗೆದುಬಿಟ್ಟು ಇಲ್ಲಿ ಪಲ್ಟಿ ಮಾಡಿದ್ದೀವಿ. ನೋಡ್ತಾ ಇದ್ದೀರಲ್ಲ, ನಮ್ಮ ಹುಡುಗ ಆಲ್ರೆಡಿ ನಾವೆಲ್ಲ ಇಬ್ಬರಲ್ಲಿ ಸೇರಿ ಪಲ್ಟಿ ಮಾಡಿದ್ದೀವಿ. ಇವಾಗ ಇದನ್ನ ಈ ಒಂದು ಕಟ್ಟೆ ಮೇಲೆ ಹಾರಾಕಬೇಕಾಗುತ್ತೆ. ತುಂಬ ಕತ್ತಲೆ ಇರೋ ಕಾರಣದಿಂದ ಚೆನ್ನಾಗಿ ಕಾಣ್ತಾ ಇಲ್ಲ. ಆವಾಗನೇ ತೋರಿಸ್ದಂಗೆ ನಿಮಗೆ ಇಲ್ಲೊಂದು ಇದಿದೆ ಅಲ್ವಾ, ನೋಡ್ತಾ ಇರ್ಬೋದು. ಈ ಒಂದು ಇದರಿಂದ ನಾವು ಮುದ್ದೆನ ಇವಾಗ ಆರಾಕ್ತೀವಿ, ಹೇಗೆ ಅಂತ ಇದು ತೋರಿಸ್ಬೇಕು. ಆದರೆ ಏನು ಮಾಡೋಣ, ಇವಾಗ ಕತ್ತಲೆ ಚೆನ್ನಾಗಿ ಕಾಣ್ತಾ ಇಲ್ಲ, ಯಾರು ಬೇಜಾರು ಮಾಡ್ಕೋಬೇಡಿ. ನೋಡ್ತಿದ್ರಲ್ಲ, ಇದರಲ್ಲಿ ಹಿಂಗೆ ಭಾಗ ಮಾಡ್ತೀವಿ. ನೋಡಿದ್ರಲ್ಲ, ಈ ಥರ ಮಾಡ್ತೀವಿ. ಈ ಥರ ಆರು ಹಾಕೋದು ಈ ಒಂದು ಇದರಿಂದ ಈ ಥರ ಮಾಡ್ತೀವಿ. ನೋಡಿದ್ರಲ್ಲ, ಇವಾಗ ಇದನ್ನೆಲ್ಲ ಫುಲ್ ಆರು ಹಾಕ್ಬಿಟ್ಟು ವಿಡಿಯೋ ಮಾಡ್ತೀನಿ ಆಯಿತಾ. ಬೇಗ ಬೇಗ ಮಾಡಬೇಕು, ಮಳೆ ಬರಂಗೆ ಬೇರೆ ಕಾಣ್ತಾ ಇದೆ, ಫುಲ್ ಕತ್ತಲಾಗ್ತಾ ಇದೆ. ಬೇಗ ಮಾಡಿ ತಿನ್ಸೋಣ, ಆಮೇಲೆ ವಿಡಿಯೋ ಮಾಡ್ತೀನಿ, ಯಾರು ಏನು ಅನ್ಕೋಬೇಡಿ, ಓಕೆನಾ. ನೋಡ್ತಾ ಇರ್ಬೋದು, ಮುದ್ದೆನ ಇವಾಗನೇ ಜಸ್ಟು ಹಾಕಿ ತುಂಬ ನೀಟಾಗಿ ಎಲ್ಲ ರೆಡಿ ಆಗ್ತಾ ಇದೆ. ನೋಡ್ತಾ ಇದ್ದೀರಲ್ಲ, ಕಾಳುಗಳು ಎಲ್ಲ ಮಿಕ್ಸ್ ಮಾಡಿ ಹಾಕಿದ್ದೀವಿ. ನೋಡಿದ್ರಲ್ಲ, ತುಂಬ ಕತ್ತಲೆ ಆಗೋಯ್ತು. ಟೈಮ್ ಬಂದು ತುಂಬ ಆಗೋಯ್ತು, 6 ಗಂಟೆ ಆಗೋಯ್ತು, 6 ಗಂಟೆ ಮೇಲೇ ಆಗೋಯ್ತು. ನೋಡ್ತಾ ಇದ್ದೀರಲ್ಲ, ಇದು ನೀಟಾಗಿ ಆಮೇಲೆ ಕಟ್ಟಬೇಕಾಗುತ್ತೆ ಇವಾಗ. ನೋಡ್ತಾ ಇದ್ದೀರಲ್ಲ, ಮುದ್ದೆ ನೀಟಾಗಿ ಒಂದು ವಾಲಿಬಾಲ್ ಸೈಜಲ್ಲಿ ಕಟ್ಟಿ ಕಟ್ಟಿ, ಇಲ್ಲಾಂದ್ರೆ ತುಂಬ ಸಣ್ಣ ಸೈಜಲ್ಲೂ ಕಟ್ಟಿ ಕಟ್ಟಿ ನಾವು ನಮ್ಮ ಆನೆಗಳಿಗೆ ಕೊಡ್ತೀವಿ. ನೋಡ್ತಾ ಇದ್ದೀರಲ್ಲ ಎಷ್ಟು ನೀಟಾಗಿ ಇದಾಗ್ತಾ ಇದೆ ಅಂತ. ಇದರಲ್ಲಿ ಕಾಳುಗಳು ನೋಡ್ತಾರೆ. ಬಾ ಅಂತಮ್ಮ, ಸ್ವಲ್ಪ ಲೈಟ್ ಬಿಡು, ನನ್ನ ತೋರಿಸ್ಬಾ ಅಂತಮ್ಮ. ಕಾಣ್ತಾ ಇದ್ದೀನಾ? ಪಕ್ಕ ಕಾಣ್ತಿದ್ದೀನಾ? ನೋಡ್ತಾ ಇರ್ಬೋದು. ಇಲ್ಲಿ ಮುದ್ದೆ ತೋರ್ಸಂತಮ್ಮ, ಫ್ರೆಶ್ ಆಗಿರೋ ಮುದ್ದೆ ನಾವು ಸಮೇತ ಸೇವನೆ ಮಾಡ್ಬೋದು. ತುಂಬ ಚೆನ್ನಾಗಿ ಬಿಸಿಯಾಗಿದೆ, ತುಂಬ ಸೂಪರಾಗಿದೆ. ಅಂದರೆ ಇದಕ್ಕೆ ಮಾಮೂಲಿ ಕಾಳುಗಳು ತುಂಬ ಚೆನ್ನಾಗಿರುತ್ತೆ. ಅಲ್ಲಿ ಬಿಡಂತಮ್ಮ, ಕಾಳುಗಳೆಲ್ಲ ನೋಡಬೇಕು ಬೆಂದಿದೇನಂತ. ತುಂಬ ಚೆನ್ನಾಗಿರುತ್ತೆ ಈ ಆನೆಗಳಿಗೆ. ಇದೇ ಒಂದು ಈ ಒಂದು ಕಾಳುಗಳು ಆಗಿರ್ಬೋದು, ರಾಗಿ ಆಗಿರ್ಬೋದು, ತುಂಬ ಬೆನಿಫಿಟ್ ಆಗಿ ತುಂಬ ಚೆನ್ನಾಗಿರುತ್ತೆ. ಇದರಲ್ಲಿರೋ ಒಂದು ಸ್ಟೆಮಿನಾ ತುಂಬ ಚೆನ್ನಾಗಿರುತ್ತೆ. ಕಾಳುಗಳು ನಾನು ತುಂಬ ತಿನ್ನೋದು ಇದರಲ್ಲಿ. ನೋಡೋದಲ್ಲ, ಮುದ್ದೆನ ತಿನ್ಬೋದು. ಅಂದರೆ ಏನು ಗೊತ್ತಾ, ಇದು ತಿನ್ನೋದ್ರಿಂದ ತುಂಬ ಉಪ್ಪಾಗಿರುತ್ತೆ. ನಮಗೆ ಒಂಥರ ಜಾಸ್ತಿನೇ ಉಪ್ಪು ಅನಿಸುತ್ತೆ, ಪ್ರಾಣಿಗಳಿಗೆ ಆ ಥರ ಅನಿಸಲ್ಲ. ಇದರಿಂದ ಸ್ವಲ್ಪ ಆರೋಗ್ಯ ಒಳ್ಳೆಯದು ಆ ಪ್ರಾಣಿಗಳಿಗೆ, ಆಯಿತಾ, ನಮ್ಮ ಆನೆಗಳಿಗೆ. ಮತ್ತು ಕಟ್ಟುವಾಗ ವಿಡಿಯೋ ಮಾಡೋಣ. ನೋಡ್ತಾ ಇರ್ಬೋದು, ನಮ್ಮ ಆನೆನ ಇವಾಗ ಕರ್ಕೊಂಡು ಹಂಗೆ ಮುದ್ದೆ ತಿನ್ನಿಸ್ಬೇಕಂತ ಹೋಗ್ತಾ ಇದ್ದೀವಿ. ಇವಾಗ ನೋಡ್ತಾ ಇರ್ಬೋದು, ಟೈಮ್ ಬಂದು ತುಂಬ ಆಗ್ಬಿಟ್ಟಿದೆ. ತೋರ್ಸೋಣ, ತುಂಬ ಆದರೆ ತುಂಬ ಟೈಮ್ ಬಂದು 9 ಗಂಟೆ, 9 ಗಂಟೆ ಕರೆಕ್ಟಾಗಿ ಕಾಣ್ತಿಲ್ಲ ಕಾಣ್ತಿಲ್ಲ. 9 ಗಂಟೆ ಮೇಲೆ, ಅಲ್ಲ 9 ಗಂಟೆ ಸಾರಿ, 7 ಗಂಟೆ. ಏಯ್ ಏಯ್, ಸಮಾಧಾನ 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 ಸಮಾಧಾನ. 9 ಗಂಟೆ ಆಗ್ಬಿಟ್ಟಿದೆ, ಬನ್ನಿ ಮುಂದೆ ಹೋಗೋಣ. ನೋಡ್ತಾ ಇರ್ಬೋದು, ಇವಾಗ ಮುದ್ದೆ ಎಲ್ಲ ಕಟ್ಟಿದ್ದೀವಿ, ತೊಂದರೆ ಇಲ್ಲ. ನೋಡ್ತಾ ಇರ್ಬೋದು, ಮುದ್ದೆ ಎಲ್ಲ ಕಟ್ಟಿ ಆಯಿತು.
ಮುದ್ದೆ ಎಲ್ಲ ಕಟ್ಟಿ ಆನೆ ಕೊಡ್ತಾಯಿದ್ದೀವಿ. 3 6 9 9 9 ಮುದ್ದೆ ಬಂದಿದೆ ಇವತ್ತು.
9 9 ಅಲ್ಲ, 10 10.
ಹತ್ತತ್ತು ಬಂದಿದೆಯಾ?
ಅಲ್ಲೇ ಹತ್ತಿದೆಯಲ್ಲ
ಹತ್ತತ್ತು ನಮ್ಮ ಅಣ್ಣ ತಮ್ಮ ಇವಾಗ ತಿಂದ. ಹತ್ತತ್ತು ಮುದ್ದೆ ಕೊಟ್ಟಿದ್ದೀವಿ, ನೋಡ್ತಾ ಇರ್ಬೋದು.
ಅಲ್ಲಿ.
7 ಗಂಟೆ ಆಗಿದೆ ಕರೆಕ್ಟಾಗಿ.
3 6 9 9 ಕಾರಣಿ ಕರೆಕ್ಟಿಗೆ.
ಹ್ಞೂ ಹ್ಞೂ
ಇಲ್ಲಿ ಎಷ್ಟು 10 10:30. ಸಣ್ಣ ಸಣ್ಣ ಪ್ರಾಪರ್ಟಿ ಬೇರೆ ಮಾಡಿದ್ದೀನಿ.
ಹ್ಞೂ
2 4 6 8 10 11. ಇಲ್ಲಿ ಇನ್ನೊಂದು
ಹ್ಞೂ ನೋಡಿ,
10:30 10:30.
ಇಷ್ಟೊತ್ತಲ್ಲೇ ಮೇಯ್ಕೊಂಡಿದ್ದ, ತಿಂತಾ ಇದ್ದಾನೆ ಮುದ್ದೆ. ಸೊ ಬೆಳಕಲ್ಲಿ ವಿಡಿಯೋ ಮಾಡ್ಬೋದಿತ್ತು, ಆದರೆ ಏನು ಮಾಡೋಣ, ಕತ್ಲೆ ಆಗೋಯ್ತು ಮುದ್ದೆ ಮಾಡೋಷ್ಟರಲ್ಲಿ. ಹಾಗಾಗಿ ಕತ್ಲೆಯಲ್ಲೇ ವಿಡಿಯೋ ಮಾಡಿ ತಿಳಿಸ್ತಾ ಇದ್ದೀನಿ.
ನಂಗಾಗೆಲ್ಲರೂ ವಿಜಿ ಸಿಗುತ್ತೆ ಏನಾಗತ್ತೆ?
ಹ್ಞೂ
ನಾಯಿ ನಂಗಾಗೆಲ್ಲರೂ ವಿಜಿ ಸಿಗುತ್ತೆ ಏನಾಗತ್ತೆ ನೋಡಲ್ಲಿ ಆ ಕಡೆ ಇದೀವಿ ನೋಡಿ.
ಹ್ಞೂ
ನಿಮ್ಮ ಮರಿ ಒಬ್ಬದ್ರ ಗೊತ್ತೇ ಕಾರಣ ಮಟ್ಟಿ ಇಟ್ಟು ಕೊಡ್ತಾ ಸುಮ್ಮ.
ಹ್ಞೂ ಹ್ಞೂ
ಅಲ್ಲಿ ನೋಡು ಬಿದ್ರ ಅದು ಇಪ್ಪಪಟ್ಟಿಗೆ ಕಲ್ಲಂಗೆ.
ಕೊಡಂತಮ್ಮ.
ಬೇ.
ನೋಡಿದ್ರಾ ಮುದ್ದೆ ಯಾವ ಥರ ತಿಂತಾ ಇದೆ ಅಂತ ನಮ್ಮ ಮನೆ. ಇಷ್ಟೇ ವಿಡಿಯೋ ಫುಲ್ಲು ನೋಡ್ತಾ ಇರ್ಬೋದು, ಕತ್ಲೆಯಲ್ಲಿ ಯಾವ ಥರ ಕಾಣ್ತಾ ಇದೆ ಅಂತ ಆನೆ. ಕತ್ಲೆಯಲ್ಲಿ ಮುದ್ದೆ ಮಾಡಿ ತಿನ್ನಿಸ್ಬಿಟ್ಟೆ ಇವತ್ತು, ಏನು ಮಾಡೋದು. ಮತ್ತೆ ಸಿಗೋಣ, ಓಕೆನಾ? ಮತ್ತೆ ಸಿಗೋಣ. ಹೊಸ ಹೊಸ ವೀಡಿಯೋ ತಗೊಬಂದು ವೀಡಿಯೋ ಹಾಕ್ತಾ ಇರ್ತೀನಿ ಒಂದೊಂದೇ ಒಂದೊಂದೇ. ದಯವಿಟ್ಟು ಹೊಸದಾಗಿ ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಯಿತಾ? ಮತ್ತೆ ಸಿಗೋಣ. ಟಾಟಾ, ಬಾಯ್ ಬಾಯ್, ಎಲ್ಲ ಹುಷಾರಾಗಿರಿ.